ವಾರ್ತೆಯ ಮುಖ್ಯಾಂಶಗಳು.
ಅಡಿಕೆಗೆ ತಗುಲಿದ ಎಲೆ ಚುಕ್ಕೆ ರೋಗ ನಿವಾರಣೆ ಸಂಬಂಧ ಶ್ರೀ ಕ್ಷೇತ್ರ ಮಂಜುಗುಣಿಯಲ್ಲಿ ವೃಕ್ಷೋತ್ಪಾತ ಶಾಂತಿ ಹವನವು ಯಶಸ್ವಿಯಾಗಿ ನಡೆಯಿತು. ಕಲಾ ಉತ್ಸವ ಸ್ಪರ್ಧೆಯಲ್ಲಿ ಸ್ತುತಿ ಹೆಗಡೆ ರಾಜ್ಯಮಟ್ಟದಲ್ಲಿ ದ್ವಿತೀಯ ಸ್ಥಾನ. ರಾಜ್ಯೋತ್ಸವ ನಿಮಿತ್ತ ಭಟ್ಕಳದಲ್ಲಿ ಸಾಂಸ್ಕೃತಿಕ ಸಂಜೆಗೆ ಭರ್ಜರಿ ಪ್ರತಿಕ್ರಿಯೆ. ಧಾರ್ಮಿಕ ತಾಣ ಗೋಕರ್ಣದಲ್ಲಿ ಎಲ್ಲೆಂದರಲ್ಲಿ ತ್ಯಾಜ್ಯದ ರಾಶಿ, ವಿಲೇವಾರಿ ಮಾಡುವವರಾರು? ಅಘನಾಶಿನಿ ನದಿ ತಿರುವು ಯೋಜನೆಯ ವಿರುದ್ಧ ಹೋರಾಟದ ಪೂರ್ವಭಾವಿ ಸಭೆಯ ತಾಲೂಕಿನ ವ್ಯವಸಾಯ ಸೇವಾ ಸಹಕಾರಿ ಸಂಘ ಕೋಡ್ಸರದಲ್ಲಿ ನಡೆಯಿತು. ಚಾರ್ಟರ್ಡ್ ಅಕೌಂಟೆಂಟ್ಸ್ ಸ್ಪರ್ಧೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಸಿದ ಚಾರ್ಟರ್ಡ್ ಅಕೌಂಟೆನ್ಸಿ ಅಂತಿಮ ಸ್ಪರ್ಧೆಯಲ್ಲಿ ಉತ್ತೀರ್ಣರಾದ ವರುಣ್ ಹೆಗಡೆ. ಕನ್ನಡ ನಾಡಿನಲ್ಲಿ ಕನ್ನಡ ಉಳಿಸಿದರೆ ನಾವು ಉಳಿಯುತ್ತೇವೆ: ಶಾಸಕ ಶ್ರೀನಿವಾಸ ಮಾನೆ. ಅಂಗನವಾಡಿ ಕೇಂದ್ರಗಳಿಗೆ ಶಾಲಾ ಪೂರ್ವ ಶಿಕ್ಷಣದ ಕಿಟ್, ಪುಸ್ತಕ, medical kit, L E D smart T V ವಿತರಿಸಿದ ಶಾಸಕ ಶ್ರೀನಿವಾಸ ಮಾನೆ. ವಿದ್ಯಾರ್ಥಿಗಳ ಮತ್ತು ಸಾರ್ವಜನಿಕರ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸಿದ ಹೃದಯವಂತ ಶಾಸಕ ಭೀಮಣ್ಣ ನಾಯ್ಕ. ರಾಘು ನಾಯ್ಕ್ ನಿರ್ದೋಷಿ. ಕದಂಬೋತ್ಸವ ಎರಡು ಸಾವಿರದ ಹದಿನೈದು ಹೆಬ್ಬಾರರಿಗೆ ಸನ್ಮಾನಿಸಿದ್ದಕ್ಕೆ ದಾಖಲಾದ ಕ್ರಿಮಿನಲ್ ಪ್ರಕರಣ. ಶಿರಸಿ ತಾಲೂಕಿನ ಶ್ರೀ ಕ್ಷೇತ್ರ ಮಂಜುಗುಣಿಯ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ಧಾರ್ಮಿಕ ವಿಧಿವಿಧಾನದೊಂದಿಗೆ ಸೋಮವಾರ ನೆರವೇರಿತು. ಶ್ರೀದೇವರ ಸನ್ನಿಧಾನದಲ್ಲಿ ಸ್ವರ್ಣಪಾದುಕೆ ಹಾಗೂ ಕ್ಷೀರಭಸ್ಮಕ್ಕೆ ಪೂಜೆಯ ಜೊತೆಗೆ ರೋಗ ನಿವಾರಣೆಗಾಗಿ ಸಾಮೂಹಿಕ ಪ್ರಾರ್ಥನೆಯನ್ನು ಶ್ರೀ ದೇವಸ್ಥಾನದ ಪ್ರಧಾನ ಅರ್ಚಕ ವೇದಮೂರ್ತಿ ಶ್ರೀನಿವಾಸ ಭಟ್ಟರು ಮಾಡಿಕೊಂಡರು. ಬಂದಂತಹ ಎಲ್ಲ ತೋಟಿಗರಿಗೆ ಶ್ರೀದೇವರ ಉದ್ಭವ ಸ್ಥಾನ ಗಿಳಿಗುಂಡಿಯಲ್ಲಿ ದೊರಕುವ ಕ್ಷೀರಭಸ್ಮ ಹಾಗೂ ರಕ್ಷಾಮಂತ್ರಾಕ್ಷತೆಯನ್ನು ಜಮೀನಿಗೆ ಹಾಕಲು ನೀಡಲಾಯಿತು. ಅದೇ ರೀತಿ ರೋಗ ನಿವಾರಣೆಗಾಗಿ ಮರಕ್ಕೊಂದು ಅಡಿಕೆಯಂತೆ ಒಂದು ಎಕರೆಗೆ ಅಂದಾಜು ಮೂರು ಕೆಜಿ ಅಡಿಕೆಯನ್ನು ಸಮರ್ಪಿಸುವುದರ ಜೊತೆಗೆ ತೆಂಗಿನಕಾಯಿ, ಅಡಿಕೆ ಹಾಗೂ ನಾಣ್ಯದಿಂದ ಶ್ರೀದೇವರಿಗೆ ಪ್ರತ್ಯೇಕ ಮೂರು ತುಲಾಭಾರ ಹಾಗೂ ಪೋಗಪುಷ್ಪ ರಥೋತ್ಸವ ಒಟ್ಟು ಮೂರು ಹರಕೆಗಳನ್ನು ಶ್ರೀದೇವರಿಗೆ ಇದೇ ವೇಳೆ ಹೇಳಿಕೊಳ್ಳಲಾಯಿತು. ಪ್ರಾರ್ಥನೆ ಮಾಡಿದ ಹರಕೆಯನ್ನು ಎರಡು ಸಾವಿರದ ಇಪ್ಪತ್ತೇಳನೇ ಇಸವಿ ಪರಾಭವ ಸಂವತ್ಸರದ ಮಾಘ ಮಾಸದ ಒಳಗೆ ಸಮರ್ಪಿಸುವುದು ಎಂಬುದಾಗಿ ಭಗವಂತನಿಗೆ ಹರಕೆ ಮಾಡಲಾಯಿತು. ಸುಮಾರು ಸಾವಿರಕ್ಕೂ ಅಧಿಕ ತೋಟಿಗರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು.
ಹುತ್ಗಾರ್ ಗ್ರಾಮ ಪಂಚಾಯತ್ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು. ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ತಾಲೂಕಾ ಪಂಚಾಯತ್ ಶಿರಸಿ, ಗ್ರಾಮ ಪಂಚಾಯತ್ ಹುತ್ಗಾರ್ ಇವರಿಂದ ಸಂಯುಕ್ತ ಆಶ್ರಯದಲ್ಲಿ ಹುತ್ಗಾರ್ ಗ್ರಾಮ ಪಂಚಾಯತ್ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಸ್ವಯಂ ಪ್ರೇರಿತ ಸ್ವಚ್ಛತಾ ಅರಿವು ಕಾರ್ಯಕ್ರಮ ನವೆಂಬರ್ ಐದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ಸ್ಥಳ ಅಕ್ಷಯ್ ಗಾರ್ಡನ್, ಗಣೇಶನಗರ. ಉದ್ಘಾಟಕರು ಸನ್ಮಾನ್ಯ ಶ್ರೀ ಭೀಮಣ್ಣ ಟಿ ನಾಯ್ಕ್, ಮಾನ್ಯ ಶಾಸಕರು, ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ. ಘನ ಉಪಸ್ಥಿತಿ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮಾನ್ಯ ಸಂಸದರು, ಕೆನರಾ ಲೋಕಸಭಾ ಕ್ಷೇತ್ರ. ಕಾರ್ಯಕ್ರಮದ ವಿವರ: ಬೆಳಗ್ಗೆ ಹತ್ತು ಗಂಟೆಗೆ ಸ್ವಯಂ ಪ್ರೇರಿತ ಸ್ವಚ್ಛತಾ ಅರಿವು ಅಭಿಯಾನ ಜಾಥಾ ಚಾಲನೆ ಮಾನ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಂದ ಗ್ರಾಮ ಪಂಚಾಯತ್ ಹುತ್ಗಾರ್ ಕಚೇರಿಯಿಂದ. ಸಭಾ ಕಾರ್ಯಕ್ರಮ. ಸ್ಥಳ ಅಕ್ಷಯ್ ಗಾರ್ಡನ್, ಗಣೇಶ್ ನಗರ. ಬೆಳಿಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ನಾಡಗೀತೆಯೊಂದಿಗೆ ಸ್ವಾಗತ ಕಾರ್ಯಕ್ರಮ ಹಾಗೂ ಉದ್ಘಾಟಕರ ಮಾತು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಾನವ ಸಂಪನ್ಮೂಲ ಕುರಿತು ಮಾಹಿತಿ Shri Manjunath K H, H R manager, Divgi T S S private limited. ಸ್ವಚ್ಛತೆಯ ಬಗ್ಗೆ ಅರಿವು ಶ್ರೀ ಜಿಟಿ ಭಟ್, ಪ್ರಾಂಶುಪಾಲರು, M E S M M arts and science college, Sirsi. ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ಊಟದ ವಿರಾಮ. ಮಧ್ಯಾಹ್ನ ಎರಡು ಮೂವತ್ತು ಗಂಟೆಯಿಂದ ರಸಮಂಜರಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ. ಮಧ್ಯಾಹ್ನ ನಾಲ್ಕು ಗಂಟೆಗೆ ಆರೋಗ್ಯ ಸೂತ್ರ ಡಾಕ್ಟರ್ ವೆಂಕಟರಮಣ ಹೆಗಡೆ ನಿಸರ್ಗಮನೆ ಇವರಿಂದ. ನಾಲ್ಕು ಮೂವತ್ತು ಗಂಟೆಗೆ ಗ್ರಾಮ ಪಂಚಾಯತ್ ಕಿರುಪರಿಚಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರಿಂದ. ಐದು ಗಂಟೆಗೆ ನೆನಪಿನ ಕಾಣಿಕೆ ವಿತರಣೆ. ಐದು ಮೂವತ್ತು ಗಂಟೆಯಿಂದ ವಂದನಾರ್ಪಣೆ. ರಾಷ್ಟ್ರಗೀತೆಯೊಂದಿಗೆ ಮುಕ್ತಾಯ. ವಿಶೇಷ ಸೂಚನೆ: ಸ್ವಚ್ಛತೆ ಕಡೆಗೆ ಮೊದಲ ಹೆಜ್ಜೆ. ಜಾಥಾ ಮಾರ್ಗಸೂಚಿ: ಹುತ್ಗಾರ್ ಪಂಚಾಯಿತಿಯಿಂದ ಹುಲೇಕಲ್ ಮುಖ್ಯ ರಸ್ತೆ, ಹೊಸ ಬಸ್ ಸ್ಟ್ಯಾಂಡ್, ಎಸಿ ಆಫೀಸ್ ಎದುರು, ಗಣೇಶನಗರ ಮುಖ್ಯ ರಸ್ತೆ, ಅಕ್ಷಯ್ ಗಾರ್ಡನ್. ಸರ್ವರಿಗೂ ಸ್ವಾಗತ. ಗ್ರಾಮ ಪಂಚಾಯತ್ ಹುತ್ಗಾರ್. ಇಲ್ಲಿನ ಎಂಇಎಸ್ನ ಚೈತನ್ಯ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ವರ್ಷದ ವಿದ್ಯಾರ್ಥಿನಿ ಸ್ತುತಿ ಹೆಗಡೆ ಇತ್ತೀಚೆಗೆ ನಡೆದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಲಾ ಉತ್ಸವ ಸ್ಪರ್ಧೆಯಲ್ಲಿ ಜಿಲ್ಲೆಗೆ ಪ್ರಥಮ ಹಾಗೂ ರಾಜ್ಯಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡೆದಿರುತ್ತಾಳೆ. ಶಾಸ್ತ್ರೀಯ ನೃತ್ಯ ವಿಭಾಗದಲ್ಲಿ ನಾಲ್ಕುನೂರ ಇಪ್ಪತ್ತೆಂಟು ಸ್ಪರ್ಧಾಳುಗಳಲ್ಲಿ ದ್ವಿತೀಯ ಸ್ಥಾನ ಗಳಿಸಿರುವುದು ಶ್ಲಾಘನೀಯ. ದೇಶಾದ್ಯಂತ ಪ್ರತಿ ವರ್ಷ ಹತ್ತು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಕಲಾ ಉತ್ಸವ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾರೆ. ಈ ಸ್ಪರ್ಧೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಗೆ ಸತತ ನಾಲ್ಕು ವರ್ಷದಿಂದ ಪ್ರಥಮ ಸ್ಥಾನ ಗಳಿಸಿದೆ. ಸ್ತುತಿ ಹೆಗಡೆ ಎರಡನೇ ಬಾರಿ ರಾಜ್ಯಮಟ್ಟದ ಪ್ರಶಸ್ತಿ ಪಡೆದಿರುವುದು ವಿಶೇಷ. ಕಳೆದ ವರ್ಷ ಭೋಪಾಲದಲ್ಲಿ ನಡೆದ ರಾಷ್ಟ್ರೀಯ ಕಲಾ ಉತ್ಸವದಲ್ಲಿ ಸ್ತುತಿ ಹೆಗಡೆಯವರು ಕರ್ನಾಟಕವನ್ನು ಪ್ರತಿನಿಧಿಸಿದ್ದರು. ಸ್ತುತಿ ಹೆಗಡೆಯು ಶಶಿಕಾಂತ್ ಹೆಗಡೆ ಹಾಗೂ ಶ್ವೇತಾ ಹೆಗಡೆ ದಂಪತಿಯ ಪುತ್ರಿ. ಸ್ತುತಿಯವರು ಶಿರಸಿಯ ನಟರಾಜ ನೃತ್ಯ ಶಾಲೆಯ ವಿದೂಷಿ ಸೀಮಾ ಭಾಗವತ್ ಶಿಷ್ಯೆಯಾಗಿದ್ದು, ಭರತನಾಟ್ಯದಲ್ಲಿ ಸೀನಿಯರ್ ಪರೀಕ್ಷೆ ಪೂರೈಸಿ ವಿದ್ವತ್ ಅಭ್ಯಾಸ ಮಾಡುತ್ತಿದ್ದಾರೆ. ನೂರಕ್ಕೂ ಹೆಚ್ಚು ವಿವಿಧ ವೇದಿಕೆಗಳಲ್ಲಿ ನೃತ್ಯ ಪ್ರದರ್ಶನ ನೀಡಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಯುವ ನೇತಾರ, ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ರಾಜ್ಯಾದ್ಯಂತ ಪಕ್ಷವನ್ನು ಬಲಿಷ್ಠವಾಗಿ ಸಂಘಟಿಸಿದ ಜನಮೆಚ್ಚಿದ ನಾಯಕ ಶ್ರೀ ವಿಜಯೇಂದ್ರ ಯಡಿಯೂರಪ್ಪ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಧೀಮಂತ ನಾಯಕ, ಮಾಜಿ ಮುಖ್ಯಮಂತ್ರಿಗಳೂ ಆದ ಸನ್ಮಾನ್ಯ ಬಿಎಸ್ ಯಡಿಯೂರಪ್ಪ ಅವರ ಸುಪುತ್ರರಾಗಿ ಅವರ ಹಾಗೂ ನಾಡಿನ ಜನತೆಯ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರುವಂತಾಗಲಿ, ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸುವ ದಿನಕರ್ ಶೆಟ್ಟಿ, ಶಾಸಕರು, ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರ. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಭಟ್ಕಳದಲ್ಲಿ ಆಯೋಜಿಸಲಾದ ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮವು ಬಣ್ಣ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಭಟ್ಕಳದಲ್ಲಿ ಆಯೋಜಿಸಲಾದ ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮವು ಬಣ್ಣ, ಸಂಗೀತ ಮತ್ತು ನೃತ್ಯದ ರಸಮೇಳವಾಗಿ ಕಂಗೊಳಿಸಿತು. ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಪುರಸಭೆ ಭಟ್ಕಳ ಹಾಗೂ ಪಟ್ಟಣ ಪಂಚಾಯತ್ ಜಾಲಿ ಇವರ ಸಂಯುಕ್ತಾಶ್ರಯದಲ್ಲಿ ನ್ಯೂ ಇಂಗ್ಲಿಷ್ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನಡೆದ ಈ ಸಾಂಸ್ಕೃತಿಕ ಸಂಜೆಗೆ ಸಾರ್ವಜನಿಕರಿಂದ ಅಪಾರ ಪ್ರತಿಕ್ರಿಯೆ ದೊರಕಿತು. ತಹಶೀಲ್ದಾರ್ ನಾಗೇಂದ್ರ ಕೊಳಶೆಟ್ಟಿಯವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ನೌಕರರು ಹಾಗೂ ವಿದ್ಯಾರ್ಥಿಗಳು ಕನ್ನಡ ಪರ ಅಭಿಮಾನವನ್ನು ನೃತ್ಯ, ನಾಟಕ ಮತ್ತು ಗೀತೆಗಳ ಮೂಲಕ ಅಭಿವ್ಯಕ್ತಪಡಿಸಿದರು. ಕಂದಾಯ ಇಲಾಖೆಯ ಉಪ ತಹಶೀಲ್ದಾರ್ ರಜನಿ ದೇವಾಡಿಗ ಹಾಗೂ ಗ್ರಾಮ ಆಡಳಿತಾಧಿಕಾರಿ ವಂದನಾ ನಾಯ್ಕ್ ಇವರ ರಂಗಿತರಂಗ ಚಿತ್ರದ ಹೇಳೆ ಚೆಲುವೆ ಗೀತೆಗೆ ನೀಡಿದ ಯಕ್ಷಗಾನ ಶೈಲಿಯ ನೃತ್ಯ ಕಣ್ಣಿಗೆ ಹಬ್ಬವಾಗಿತ್ತು. ಪ್ರೇಕ್ಷಕರು ಚಪ್ಪಾಳೆಗಳಿಂದ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಿದ್ರಮನೆ ವಿದ್ಯಾರ್ಥಿಗಳ ಕಿರುನಾಟಕ, ವಿದ್ಯಾಭಾರತಿ ಶಾಲೆಯ ಚೆಲ್ಲಿದರು ಮಲ್ಲಿಗೆಯ ಜಾನಪದ ನೃತ್ಯ, ಸೆಂಟ್ ಥಾಮಸ್ ಶಾಲೆಯ ರಾಮಾಯಣ ರೂಪಕ ನೃತ್ಯ ಹಾಗೂ ಶಿಕ್ಷಕಿಯರ ತಂಡದ ಜಾನಪದ ಗೀತೆಗಳು ವೇದಿಕೆಯನ್ನ ಕಂಗೊಳಿಸಿದವು. ಕಾರ್ಯಕ್ರಮದ ಕೊನೆಯಲ್ಲಿ ತಹಶೀಲ್ದಾರ್ ನಾಗೇಂದ್ರ ಕೊಳಶೆಟ್ಟಿ ತಮ್ಮ ಸಹೋದ್ಯೋಗಿಗಳ ಜೊತೆ ವೇದಿಕೆಗೆ ಬಂದು ಭರ್ಜರಿ ನೃತ್ಯ ಪ್ರದರ್ಶಿಸಿ ಎಲ್ಲರ ಮೆಚ್ಚುಗೆ ಗಳಿಸಿದರು. ಪುರಸಭೆ ಮುಖ್ಯಾಧಿಕಾರಿ Venkatesh Navada, New English P U college ಪ್ರಾಂಶುಪಾಲ ವೀರೇಂದ್ರ ಶಾನ್ಬಾಗ್, ನೌಕರರ ಸಂಘದ ಅಧ್ಯಕ್ಷ ಎಂಎನ್ ನಾಯ್ಕ್, ಶಿಕ್ಷಕರ ಸಂಘದ ಅಧ್ಯಕ್ಷ ಉಲ್ಲಾಸ್ ನಾಯ್ಕ್, ಕಾರ್ಯದರ್ಶಿ ವೆಂಕಟೇಶ್ ನಾಯ್ಕ್, ದೈಹಿಕ ಶಿಕ್ಷಣ ಪರಿವೀಕ್ಷಕ ಪ್ರಕಾಶ್ ಶಿರಾಲಿ ಮುಂತಾದವರು ಉಪಸ್ಥಿತರಿದ್ದರು. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವ ಭಾರತೀಯ ಜನತಾ ಪಾರ್ಟಿಯ ಕರ್ನಾಟಕ ಘಟಕದ ಅಧ್ಯಕ್ಷರು ಹಾಗೂ ಶಾಸಕರೂ ಆಗಿರುವ ನಮ್ಮೆಲ್ಲರ ಮೆಚ್ಚಿನ ನಾಯಕರಾದ ಶ್ರೀ ಬಿವೈ ವಿಜಯೇಂದ್ರ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ತಮ್ಮ ತಂದೆಯವರು ಹಾಗೂ ಮಾಜಿ ಮುಖ್ಯಮಂತ್ರಿಗಳೂ ಆಗಿರುವ ಶ್ರೀ ಬಿಎಸ್ ಯಡಿಯೂರಪ್ಪಾಜಿ ಅವರ ಮಾರ್ಗದರ್ಶನದಲ್ಲಿ ಪಕ್ಷದ ಸರ್ವ ಹಿರಿಯ ಸಹಕಾರ ಹಾಗೂ ಆಶೀರ್ವಾದದಿಂದ ಹಾಗೂ ಕಾರ್ಯಕರ್ತರ ಅಪಾರ ಬೆಂಬಲದೊಂದಿಗೆ ರಾಜ್ಯದಲ್ಲಿ ಬಿಜೆಪಿಯನ್ನು ಸಮರ್ಥವಾಗಿ ಸಂಘಟಿಸುತ್ತಿರುವ ನಿಮ್ಮ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯು ರಾಜ್ಯದಲ್ಲಿ ಇನ್ನೂ ಹೆಚ್ಚಿನ ಮುನ್ನಡೆಯನ್ನು ಸಾಧಿಸಲಿ ಎಂದು ಹಾರೈಸುವ ಶ್ರೀಮತಿ ರೂಪಾಲಿ ನಾಯ್ಕ್, ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು ಹಾಗೂ ಮಾಜಿ ಶಾಸಕರು, ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರ.
ಧಾರ್ಮಿಕ ಮತ್ತು ಪ್ರವಾಸಿ ತಾಣವಾಗಿರುವ ಶ್ರೀ ಕ್ಷೇತ್ರ ಗೋಕರ್ಣದಲ್ಲಿ ಎಲ್ಲಿ ನೋಡಿದರೂ ಪ್ಲಾಸ್ಟಿಕ್ ತ್ಯಾಜ್ಯ ಮತ್ತು ಬಟ್ಟೆ ತ್ಯಾಜ್ಯ ಕಂಡುಬರುತ್ತದೆ. ಆದರೆ ಗೋಕರ್ಣಕ್ಕೆ ಸಚಿವರಿಂದ ಹಿಡಿದು ಉನ್ನತ ಮಟ್ಟದ ಅಧಿಕಾರಿಗಳು ಕೂಡ ಆಗಮಿಸುತ್ತಾರೆ. ಆದರೂ ಕೂಡ ಇಲ್ಲಿಯ ತ್ಯಾಜ್ಯ ವಿಲೇವಾರಿ ಸರಿಯಾಗಿ ಆಗದಿರುವುದು ಗೋಕರ್ಣದ ದೌರ್ಭಾಗ್ಯ ಎನ್ನಲಾಗಿದೆ. ವಿವಿಧ ಕ್ರಿಯಾ ಕರ್ಮಕ್ಕಾಗಿ ಆಗಮಿಸುವ ಭಕ್ತರು ಮುಡಿಯಿಟ್ಟು ಸ್ನಾನ ಮಾಡಿದ ನಂತರ ಬಟ್ಟೆಯನ್ನು ಕೋಟಿತೀರ್ಥದ ಪಕ್ಕದಲ್ಲಿಯೇ, ಮುಖ್ಯ ಕಡಲ ತೀರದ ಪಕ್ಕದಲ್ಲಿಯೇ ಅಥವಾ ರಾಮತೀರ್ಥದ ಪಕ್ಕದಲ್ಲಿಯೇ ಎಸೆದು ಹೋಗುತ್ತಿರುವುದು ಕಂಡುಬರುತ್ತಿದೆ. ಆದರೆ ಇದರ ನಿರ್ವಹಣೆ ಯಾರದ್ದು ಎನ್ನುವ ಪ್ರಶ್ನೆ ಸಹಜವಾಗಿಯೇ ಭಕ್ತರಲ್ಲಿ ಮತ್ತು ಪ್ರವಾಸಿಗರಲ್ಲಿ ಉಂಟಾಗುವಂತಾಗಿದೆ. ಜಿಲ್ಲೆಯಲ್ಲಿ ಅತಿದೊಡ್ಡ ಗ್ರಾಮ ಪಂಚಾಯತ್ ಅನಿಸಿಕೊಂಡಿರುವ ಗೋಕರ್ಣದಲ್ಲಿ ಮೂವತ್ತೆರಡು ಸದಸ್ಯರ ಬಲವಿದೆ. ಆದರೆ ತ್ಯಾಜ್ಯ ವಿಲೇವಾರಿ ಘಟಕವೂ ಕೂಡ ಅದೇ. ಆದರೂ ಕೂಡ ತ್ಯಾಜ್ಯ ವಿಲೇವಾರಿ ಆಗದಿರುವುದು ಯಾವ ಕಾರಣಕ್ಕೆ ಎನ್ನುವುದು ತಿಳಿಯುತ್ತಿಲ್ಲ. ಇದು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುತ್ತದೆಯೋ ಅಥವಾ ಇನ್ಯಾವುದೋ ಇಲಾಖೆಗೆ ಬರುತ್ತದೆಯೋ ಎನ್ನುವುದು ಕೂಡ ಸ್ಪಷ್ಟ ಅಗತ್ಯವಿದೆ. ಹೀಗಾಗಿ ಸಹಜವಾಗಿಯೇ ಭಕ್ತರಿಗೆ ಗೋಕರ್ಣ ಎಂದರೆ ದೇವರ ತಾಣದ ಜೊತೆಗೆ ತ್ಯಾಜ್ಯದ ತಾಣವೂ ಹೌದು ಎನ್ನುವಂತೆ ಅಲ್ಲಲ್ಲಿ ಸಾಕ್ಷಿ ಒದಗಿಸುತ್ತದೆ. ಪ್ರತಿದಿನ ಸಾವಿರಾರು ಭಕ್ತರು ಗೋಕರ್ಣಕ್ಕೆ ಆಗಮಿಸುತ್ತಾರೆ, ಹಾಗೆ ಹುಂಡಿಗೂ ಕೂಡ ಹಣ ಹಾಕುತ್ತಾರೆ. ಆದರೆ ಸ್ವಚ್ಛತೆ ಮಾತ್ರ ಯಾಕೆ ಸರಿಯಾಗಿ ನಡೆಯುತ್ತಿಲ್ಲ ಎಂಬ ಪ್ರಶ್ನೆ ಸಹಜವಾಗಿಯೇ ಜನರಲ್ಲಿ ಉಂಟಾಗುವಂತಾಗಿದೆ. ಈ ಬಗ್ಗೆ ಶಾಸಕ ದಿನಕರ್ ಶೆಟ್ಟಿಯವರು ಮುತುವರ್ಜಿ ವಹಿಸಿ ಇಲ್ಲಿಯ ಸಮಸ್ಯೆಗಳನ್ನು ನಿವಾರಿಸಲು ಪ್ರಯತ್ನಿಸಬೇಕಾಗಿದೆ ಎಂದು ಸ್ಥಳೀಯ ಪ್ರಮುಖರು ಆಗ್ರಹಿಸಿದ್ದಾರೆ. ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯ ಸದಸ್ಯರಾದ I S Bhat ಹಾಗೂ ಗೋಪಾಲ ಹೆಗಡೆ ತಂಗಾರಮನೆ ನೇತೃತ್ವದಲ್ಲಿ ಸಭೆ ನಡೆಯಿತು. ಅಘನಾಶಿನಿ ನದಿ ತಿರುವು ಯೋಜನೆಯು ಅವೈಜ್ಞಾನಿಕವಾಗಿದೆ, ಇದನ್ನು ನಾವೆಲ್ಲರೂ ವಿರೋಧಿಸಬೇಕಿದೆ. ಸರ್ಕಾರ ತಕ್ಷಣ ಇಂತಹ ಮಾರಕ ಯೋಜನೆಯನ್ನು ಕೈಬಿಡಬೇಕು ಎಂದು ಸಭೆಯಲ್ಲಿ ನಿರ್ಧರಿಸಲಾಯಿತು. ಸಂಘದ ಅಧ್ಯಕ್ಷ ಗಣಪತಿ ಹೆಗಡೆ ಕಂಜಿಕೈ, ಉಪಾಧ್ಯಕ್ಷ ಮಹೇಶ್ ಭಟ್ ಯಲುಗಾರ್ ಹಾಗೂ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರು, ಸದಸ್ಯರು ಮತ್ತು ರೈತರು ಭಾಗವಹಿಸಿದ್ದರು. ಮುಖ್ಯ ಕಾರ್ಯನಿರ್ವಾಹಕ ಹೇಮಂತ್ ಹೆಗಡೆ ನಿರ್ವಹಿಸಿದರು.
ಅದು ಒಂದು ರೀತಿಯಲ್ಲಿ ಆಯ್ತು. ಆಮೇಲೆ ಅಘನಾಶಿನಿಯಿಂದ ನಾವು ಏನ್ ಮಾಡ್ಬೇಕು ಅನ್ನೋ ನಿರ್ಧಾರ ಮಾಡಿ ಇಲ್ಲಿ ನಿರ್ಮಾಣದಲ್ಲಿ ಸಭೆ ಸೇರಿದಾಗ ಎಂಟನೇ ತಾರೀಕು ಧರಣಿಯಲ್ಲಿ ಒಂದು ದೊಡ್ಡ ಪ್ರಮಾಣದ ಸಭೆ, ನಮ್ಮ ಲೆಕ್ಕದಲ್ಲಿ ದೊಡ್ಡ ಪ್ರಮಾಣದ ಎರಡು ಎರಡು ಸಾವಿರ.
ಸುರ್ನವಲ್ಲಿ ಒಂದು ಸಭೆ ಆಯಿತು. ಸುರ್ನವಲ್ಲಿ ಸಭೆಯ ಆದೇಶದಂತೆ ನೆಲೆಮಾವಲ ಒಂದು ಸಭೆ ಮಾಡಿದ್ರು. ಅದೇ ಪ್ರಕಾರ ಪ್ರತಿ ಸೊಸೈಟಿಗೆ ಹೋಗಿ ಜಾಗೃತಿಯನ್ನು ಮೂಡಿಸಿ ಈ ಎಂಟನೇ ತಾರೀಕಿಗೆ ಹೆಗ್ಗರಣಿಯಲ್ಲಿ ಒಂದು ಬೃಹತ್ ಸಭೆ ಆಯೋಜನೆಯನ್ನ ಸ್ವಾಮಿಗಳ ಆದೇಶದ ಮೇರೆಗೆ ಹಮ್ಮಿಕೊಂಡಿದ್ದಾರೆ. ವಿಷಯ ಏನು ಅಂದ್ರೆ, ಬೇಲ್ತಿ ಮತ್ತು ಶಾಲ್ಮಲ ಪಟ್ಟಣ ಹೊಳೆ ಈ ಮೂರು ಹೊಳೆಯನ್ನ ಅಲ್ಲಲ್ಲಿ ಚೆಕ್ ಡ್ಯಾಮ್ ಮಾಡಿ ಅದರ ನೀರನ್ನ ಆ, ಹಾವೇರಿ ಜಿಲ್ಲೆಗೆ ತಗೊಂಡು ಹೋಗ್ಬೇಕು. ಅದಕ್ಕೆ ಈಗಾಗಲೇ ನೀಲನಕ್ಷೆ ಡಿ ಪಿ ಆರ್ ಈಗಾಗಲೇ ರೆಡಿ ಆಗಿದೆ.
ತಾಲೂಕಿನ ಬೆಂಗಳೆಯ ವರುಣ್ ಹೆಗಡೆ ಭಾರತದ ಚಾರ್ಟರ್ಡ್ ಅಕೌಂಟೆಂಟ್ಸ್ ಸಂಸ್ಥೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದ ಚಾರ್ಟರ್ಡ್ ಅಕೌಂಟೆನ್ಸಿ ಅಂತಿಮ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ವರುಣ್ ಹೆಗಡೆ ಅವರು ಕೃಷ್ಣಮೂರ್ತಿ ಹೆಗಡೆ ಮತ್ತು ಸವಿತಾ ಹೆಗಡೆ ದಂಪತಿಯ ಪುತ್ರ. ಶಿರಸಿಯ ಸಿಎಂ ಸುಬ್ರಹ್ಮಣ್ಯ ಹೆಗಡೆ ಅವರಲ್ಲಿ ತರಬೇತಿ ಪಡೆದಿದ್ದರು. ಮಧುರ ಕನ್ನಡ ಭಾಷೆಯ ಮೂಲಕ ಹೃದಯವಂತಿಕೆಯ ಸದ್ಭಾವ ಹೊಂದಿದ ಕನ್ನಡಿಗರು ಈ ನಾಡಿನ ಹೆಮ್ಮೆಯಾಗಿದ್ದು, ಕನ್ನಡ ಉಳಿಸಿದರೆ ನಾವು ಉಳಿಯುತ್ತೇವೆ, ಪ್ರತಿ ಹಳ್ಳಿಯಲ್ಲೂ ಕನ್ನಡದ ಕಾರ್ಯಕ್ರಮಗಳು ಸಂಭ್ರಮಿಸಲಿ ಎಂದು ಶಾಸಕ ಶ್ರೀನಿವಾಸ್ ಮಾನೆ ಹೇಳಿದರು. ತಾಲೂಕಿನ ಕೊಪ್ಪರಸಿಕೊಪ್ಪ ಗ್ರಾಮದಲ್ಲಿ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸಮಾಜ ಸೇವಾ ಸಮಿತಿ ಆಯೋಜಿಸಿದ ಕನ್ನಡ ರಾಜ್ಯೋತ್ಸವ, ಕರುನಾಡ ಹಬ್ಬ ಹಾಗೂ ಸಾಧಕರಿಗೆ ಸ್ಫೂರ್ತಿ ರತ್ನ ಪ್ರಶಸ್ತಿ ವಿತರಣಾ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಕನ್ನಡದ ಅಭಿಮಾನ ನಮ್ಮದಾಗಿರಲಿ, ಇತರ ಭಾಷೆಗಳಲ್ಲೂ ಗೌರವಿಸುವ ಹೃದಯವಂತಿಕೆ ಇರಲಿ. ನಮ್ಮ ಕನ್ನಡದ ಹೆಮ್ಮೆಯ ಜೊತೆಗೆ ತಾಯ್ನಾಡಿನ ಹಿತಕ್ಕೆ ಎಲ್ಲರೂ ಒಟ್ಟಾಗಿ ಯೋಚಿಸಿ ಯೋಜಿಸಿ ಉತ್ತಮ ಬದುಕು ಕಟ್ಟಿಕೊಳ್ಳೋಣ. ಕನ್ನಡದ ಪ್ರತಿ ವ್ಯಕ್ತಿ ಸಮಾಜಮುಖಿಯಾಗುವಂತಹ ಸ್ಫೂರ್ತಿದಾಯಕ ಬೆಳವಣಿಗೆ ನಾವೆಲ್ಲ ಒಟ್ಟಾಗಿ ಮುಂದಾಗೋಣ ಎಂದರು. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕೃಷಿ ಸಾಧಕ ಮುತ್ತಣ್ಣ ಪೂಜಾರ್ ಮಾತನಾಡಿ, ಸಾಧಕನಿಗೆ ಪ್ರದೇಶ ಭಾಷೆಯ ಭೇದವಿಲ್ಲ, ನಿಷ್ಠೆಯಿಂದ ದುಡಿದರೆ ಎಲ್ಲವೂ ಯಶಸ್ವಿಯಾಗುತ್ತದೆ. ನಮ್ಮದೇ ದುಡಿಮೆಯೇ ದೇವರು, ದುಡಿಮೆಗೆ ಭಗವಂತ ಒಳ್ಳೆಯ ಫಲ ನೀಡುತ್ತಾನೆ. ಯುವಕರು ಕಾಲಹರಣ ಮಾಡದೆ ಕಾಯಕ ಜೀವಿಗಳಾಗಬೇಕು. ಸಂಘಟನೆಗಳ ಮೂಲಕ ಯುವಕರು ಉತ್ತಮ ಜೀವನ ವಿಧಾನಕ್ಕೆ ಮುನ್ನುಡಿ ಇಡಬೇಕು. ಯುವಕರು ಒಟ್ಟಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸುವುದು ನಿಜಕ್ಕೂ ಒಳ್ಳೆಯ ಬೆಳವಣಿಗೆ. ಇದು ಇಡೀ ಊರಿನ ಹಿತಕ್ಕೆ ದಾರಿಯಾಗಲಿ ಎಂದರು. ಶಿಕ್ಷಕ ಸತೀಶ್ ಸಾವಳಗಿ ಮಾತನಾಡಿ, ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವುದು ಮುಖ್ಯ. ಅವರೊಂದಿಗೆ ಕನ್ನಡದ ಅಭಿಮಾನವನ್ನು ಮೂಡಿಸಬೇಕು. ಕನ್ನಡದ ಕವಿ, ಕಲಾವಿದರು ಹಾಗೂ ಕನ್ನಡದ ಇತಿಹಾಸವನ್ನು ಮಕ್ಕಳಿಗೆ ಈಗಲೇ ತಿಳಿಸಿಕೊಡುವ ಕೆಲಸ ಮಾಡಬೇಕು ಎಂದರು. ಸಂಘಟನೆಯ ಗೌರವಾಧ್ಯಕ್ಷ ಅರ್ಜುನ್ ಗೊಲ್ಲರ, ಅಧ್ಯಕ್ಷ ಶಿವು ಗೊಲ್ಲರ, ಉಪಾಧ್ಯಕ್ಷ ಸಿದ್ದಪ್ಪ ಗೊಲ್ಲರ, ಕೋಶಾಧ್ಯಕ್ಷ ಫಕೀರಪ್ಪ ಗೊಲ್ಲರ, ಸಮಾಜ ಸೇವಕಿ ತಾರಮತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಸ್ಫೂರ್ತಿ ರತ್ನ ಪ್ರಶಸ್ತಿ ತಾಲೂಕಿನ ಆರೋಗ್ಯ ಇಲಾಖೆಯ ಸಿಪಿ ಮೀನಾಕ್ಷಿ, ಕೊಪ್ಪರಸಿಕೊಪ್ಪದ ಯುನಾನಿ ಆಸ್ಪತ್ರೆಯ ಡಾಕ್ಟರ್ ಮಹಮ್ಮದ್, ಅರಳೀಶ್ವರದ ಎಂಡಿ ಬೋರ್ಗರ್, ಕಾನಸೂರಿನ ವೀರೀಶ್ ಹಾಲಮ್ಮನವರ್, ಕೃಷಿ ಸಾಧಕ ಮತ್ತು ಪೂಜಾರ್ ಸೋಮಣ್ಣ ಜಡೆಗುಂಡರ ಅವರಿಗೆ ಸ್ಫೂರ್ತಿರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹಾನಗಲ್ ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದ ವಿರಕ್ತ ಮಠದ ಆವರಣದಲ್ಲಿನ ವಾಲ್ಮೀಕಿ ಭವನದಲ್ಲಿ ನಡೆದ ಸಮಾರಂಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಶಾಸಕ ಶ್ರೀನಿವಾಸ ಮಾನೆ ತಾಲೂಕಿನ ಎಲ್ಲ ಮುನ್ನೂರ ಮೂವತ್ತೈದು ಅಂಗನವಾಡಿ ಕೇಂದ್ರಗಳಿಗೆ ಶಾಲಾ ಪೂರ್ವ ಶಿಕ್ಷಣದ ಕಿಟ್, ಪುಸ್ತಕ, ಮೆಡಿಕಲ್ ಕಿಟ್, ಎರಡ್ನೂರ ಎಂಬತ್ತೈದು ಕೇಂದ್ರಗಳಿಗೆ ಎಲ್ಇಡಿ ಸ್ಮಾರ್ಟ್ ಟಿವಿ ವಿತರಿಸಿದರು. ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳ ಸಂತಸದ ಆಲಿಕೆಗೆ ಅಗತ್ಯ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ. ಮಕ್ಕಳು ನಲಿಯುತ್ತಾ ಕಲಿಯಬೇಕು ಎನ್ನುವುದು ಸರ್ಕಾರದ ಉದ್ದೇಶವಾಗಿದೆ. ಹಾಗಾಗಿ ಅಂಗನವಾಡಿ ಕೇಂದ್ರಗಳ ಕಟ್ಟಡ, ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆ ಎಂದು ಈ ಸಂದರ್ಭದಲ್ಲಿ ಶಾಸಕ ಮಾನೆ ತಿಳಿಸಿದರು.
ವಿರಕ್ತಮಠದ ಶಿವಯೋಗೀಶ್ವರ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ರಾಜ್ಯ ಉಪಾಧ್ಯಕ್ಷ ಎಸ್ಆರ್ ಪಾಟೀಲ್, ಜಿಲ್ಲಾಧ್ಯಕ್ಷ ಎಂಎ ಹಿರೇಮಠ್, ತಾಲೂಕಾಧ್ಯಕ್ಷ ವಿಜಯಕುಮಾರ್ ದೊಡ್ಮನಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕಿ ರೇವತಿ ಹೊಸಮಠ, ತಾಲೂಕು ಪಂಚಾಯತ್ ಇಒ ಪರಶುರಾಮ್ ಪೂಜಾರ್, ಸಿಡಿಪಿಒ ರಾಮು ಬೈಲಸೀಮೆ ಸೇರಿದಂತೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಕೆಪಿಸಿಸಿ ಸದಸ್ಯರು, ಹಲವರು ಪ್ರಮುಖರು ಹಾಜರಿದ್ದರು. ತಾಲೂಕಿನ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರೊಂದಿಗೆ ಮತ್ತು ವಿದ್ಯಾರ್ಥಿಗಳೊಂದಿಗೆ ಸೌಹಾರ್ದಯುತ ಸಮಾಲೋಚನೆ ನಡೆಸಿ ಅವರ ಸಮಸ್ಯೆಗಳನ್ನು ಆಲಿಸಿ ತಕ್ಷಣವೇ ಬಸ್ ಸಂಚಾರ ಆಗುವಂತೆ ವ್ಯವಸ್ಥೆ ಕಲ್ಪಿಸಲು ಶಾಸಕ ಭೀಮಣ್ಣ ನಾಯ್ಕ ಅವರು ಸಂಬಂಧಪಟ್ಟ ಸ್ಥಳದಲ್ಲಿಯೇ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸರ್ಕಾರ ಬನವಾಸಿ ಗ್ರಾಮದಲ್ಲಿ ಏರ್ಪಡಿಸಿದ ಕದಂಬೋತ್ಸವ ಎರಡು ಸಾವಿರದ ಹದಿನೈದರಲ್ಲಿನ ಸಮಾರೋಪ ಸಮಾರಂಭದಲ್ಲಿ ಸರ್ಕಾರ ಕಾರ್ಯಕ್ರಮದ ನಿಯಮಗಳ ಉಲ್ಲಂಘನೆ ಮಾಡಿ ರಾಜಕೀಯ ಪ್ರೇರಿತ ಭಾಷಣ ಮಾಡುವುದರೊಂದಿಗೆ ಅಂದಿನ ಶಾಸಕ ಶಿವರಾಂ ಹೆಬ್ಬಾರ್ ಅವರನ್ನು ಸನ್ಮಾನಿಸಿದ ಹಿನ್ನೆಲೆಯಲ್ಲಿ ದಾಖಲಾದ ಕ್ರಿಮಿನಲ್ ಅಲ್ಲಿ ಗುಡ್ನಾಪುರ ಗ್ರಾಮದ ರಾಘು ನಾಯ್ಕ್ ನಿರ್ದೋಷಿ ಎಂದು ಶಿರಸಿ ಒಂದನೇ ಹೆಚ್ಚುವರಿ ನ್ಯಾಯಾಲಯದ ನ್ಯಾಯಾಧೀಶರಾದ ಅಲ್ತಾಫ್ ಹುಸೇನ್ ಸಾಬ್ ಇಂದು ತೀರ್ಪು ನೀಡಿದರು. ಎರಡು ಸಾವಿರದ ಹದಿನೆಂಟು ಫೆಬ್ರವರಿ ಎಂಟರ ರಾತ್ರಿ ಎಂಟು ಗಂಟೆಗೆ ಕದಂಬೋತ್ಸವ ಸಮಾರೋಪ ಸಮಾರಂಭದಲ್ಲಿ ಜಿಲ್ಲೆಯ ಹಿರಿಯ ಅಧಿಕಾರಿಗಳು ವೇದಿಕೆಯಲ್ಲಿ ಉಪಸ್ಥಿತರಿರುವಾಗ ಅಕ್ರಮವಾಗಿ ವೇದಿಕೆಗೆ ಪ್ರವೇಶ ಮಾಡಿ ಕಾರ್ಯಕ್ರಮ ನಿರೂಪಕನಿಂದ ಬಲವಂತವಾಗಿ ಮೈಕನ್ನು ಕಿತ್ತುಕೊಂಡು ಶಾಸಕರಾದ ಶಿವರಾಂ ಹೆಬ್ಬಾರ್ ಅವರ ಕುರಿತು ರಾಜಕೀಯ ಪ್ರೇರಿತ ಭಾಷಣ ಮಾಡಿ ರಾಘು ನಾಯ್ಕ್ ಅವರು ಸರ್ಕಾರಿ ಕಾರ್ಯಕ್ರಮದ ನಿಯಮಗಳ ಮತ್ತು ಬಲಪ್ರಯೋಗದಿಂದ ಸರ್ಕಾರಿ ಕಾರ್ಯಕ್ಕೆ ಆತಂಕ ಮಾಡಿಸುವ ಕುರಿತು ಕ್ರಿಮಿನಲ್ ಪ್ರಕರಣ ಎರಡು ಸಾವಿರದ ಹದಿನೈದು ಫೆಬ್ರವರಿ ಎಂಟರಂದು ಬನವಾಸಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ನಿರಂತರ ಒಂಬತ್ತು ವರ್ಷ ಕಾಲ ಪ್ರಕರಣ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದು ಇಂದು ಅಂತಿಮ ತೀರ್ಪು ಹೊರಬಂದಿದೆ. ಆರೋಪಿತನ ಪರವಾಗಿ ಹಿರಿಯ ವಕೀಲ ರವೀಂದ್ರ ನಾಯ್ಕ್ ಮತ್ತು ಉದಯ್ ನಾಯ್ಕ್ ವಾದಿಸಿದ್ದರು. ಕುಮಾರಿ ಸುರೇಖಾ ನಾಯ್ಕ್, ಕುಮಾರಿ ದಿವ್ಯಾ ನಾಯ್ಕ್ ಸಹಕರಿಸಿದ್ದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.